ಹಾಯ್, ನಮಸ್ತೆ, welcome back to my channel Chirag Chithra YouTube channel. ಇವತ್ತಿನ ರೆಸಿಪಿ ಹಾಲಿನ ಪೇಡ ಹೇಗೆ ಮಾಡುವುದು ಅಂತ ಹೇಳಿಕೊಡುತ್ತೇವೆ ಬನ್ನಿ. ಸಿಂಪಲ್ಲಾಗಿ ಮಾಡುವ ವಿಧಾನ. ಫ್ರೆಂಡ್ಸ್, ಹಾಲಿನ ಪೌಡರ್ನ ಚೆನ್ನಾಗಿ ಹುರಿದುಕೊಳ್ಳಬೇಕು. ಅದು ಸಿಮ್ಮಲ್ಲೇ ಹುರಿದುಕೊಳ್ಳಬೇಕು, ಹೆವಿ ಇದರಲ್ಲಿ ಹುರಿಬಾರ್ದು. ಇವಾಗ ಒಂದು ಮಿಕ್ಸಿ ಜಾರಲ್ಲಿ ಬೂರ ಸಕ್ಕರೆನ ರೆಡಿ ಮಾಡ್ಕೋತಾ ಇದ್ದೀನಿ. ಅದನ್ನ ಪೌಡ್ರು ಮಾಡಬೇಕು. ಅದ್ರ ಜೊತೆಗೆ ಎರಡು ಏಲಕ್ಕಿ ಕಾಯಿ ಹಾಕಿದ್ದೀವಿ. ಈಗ ಪೌಡ್ರು ರೆಡಿಯಾಗಿದೆ. ಮೊದಲೆಲ್ಲ ಬೂರ ಸಕ್ಕರೆ ಮಾಡಿದ್ರೆ ಪಾಕ ತೆಗೆದು ಅದನ್ನು ಡ್ರೈ ಮಾಡಿ ಆಮೇಲೆ ಪೌಡ್ರು ಮಾಡ್ತಿದ್ರು. ನಾವು ಹಾಗೆ ಮಾಡ್ತಾಯಿಲ್ಲ. ಈಗ ಹಾಲಿನ ಪೌಡ್ರನ್ನ ಚೆನ್ನಾಗಿ ಹುರಿದುಕೊಳ್ತಾ ಅದಕ್ಕೆ ಚೆನ್ನಾಗಿ ಕಾಯಿಸಿದ ಹಾಲನ್ನು ಹಾಕೋಬೇಕು. ಅದು ಸ್ವಲ್ಪನೇ ಹಾಕೋಬೇಕು, ಗಟ್ಟಿ ಇದೆ ಥರನೇ ಇರಬೇಕು ಅದು. ಇವಾಗ ಹಂಗೆ ಕೈ ಆಡಿಸ್ತಾ ಗಟ್ಟಿ ಗಟ್ಟಿ ಥರನೇ ಬರೋ ಥರ, ತೆಳು ಆಗದೆ ಥರ ಮಾಡ್ಕೋಬೇಕು. ಆಮೇಲೆ ಬೂರ ಸಕ್ಕರೆ ಮಾಡಿರ್ತೀವಲ್ಲ, ಅದನ್ನು ಸೇರಿಸ್ಕೋಬೇಕು. ನೋಡಿ ಹೇಗೆ ಸ್ವಲ್ಪ ಗಟ್ಟಿ ಥರನೇ ಕೈ ಆಡಿಸ್ಕೋತಾ ಇರಬೇಕು. ಒಲೆಯಲ್ಲಿ ಇಟ್ಕೊಂಡು ಇದು ಮಾಡ್ಬೋದು. ಚೆನ್ನಾಗಿ ಹುರಿದಿರುತ್ತಲ್ಲ ಹಾಲು ಪೌಡ್ರು. ಇವಾಗ ಸಕ್ಕರೆ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಕಿದ ನಂತರ ಕೈ ಆಡ್ತಾ ಇರಬೇಕು ಅದನ್ನು. ಫ್ರೆಂಡ್ಸ್, ಇವಾಗ ರೆಡಿ ಆಗ್ತಾಯಿದೆ ಪೇಡ. ಒಂದು ಹದಕ್ಕೆ ಬರೋ ಥರ ಕೈ ಆಡಿಸಿ ಅದನ್ನು ಉಂಡೆ ಮಾಡಿ ಇಟ್ಕೋಬೇಕು ಪಕ್ಕದಲ್ಲಿ. ಆಮೇಲೆ ಉಂಡೆ ಮಾಡಿ ಬೂರ ಸಕ್ಕರೆ ಇರ್ತಲ್ಲ ಅದರಲ್ಲಿ ಅದ್ದಿ ಪಕ್ಕದಲ್ಲಿ ಇಟ್ಕೊಂಡು ಸ್ವಲ್ಪ ಅರ್ಧ ಗಂಟೆ ಟೈಮ್ ಆದಮೇಲೆ ಸ್ವಲ್ಪ ಡ್ರೈ ಆಗುತ್ತೆ, ಗಟ್ಟಿ ಬರುತ್ತೆ. ಆಗ ನಮಗೆ ಯಾವ ಶೇಪ್ ಬೇಕು ಆ ರೀತಿಯಲ್ಲಿ ಪೇಡ ತಯಾರಿಸ್ಕೋಬೋದು. ನಮ್ಮ ಹತ್ರ ಅಚ್ಚಿರಲಿಲ್ಲ, ನಾನು ಹಂಗೆ ರೌಂಡು ಮಾಡಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you.